ಯಪ್ಪ ಚಿಂಟು, ಊಟ ಮಾಡ್ತಿ ಕುಸ? ಹ್ಞೂ ಆಯಿ, ಉಂಡೆ. ನೀ ಉಂಡಿ? ಹ್ಞೂ ಯಪ್ಪ, ಮಾಡ್ದೆ ನೋಡು. ನಿಮ್ಮ ಹೌದವರು ಮುಂಜಾನೆ ಕೊಡ್ಬೇಕಾಗಿದ್ದು ಊಟ ಈಗ ತಂದು ಕೊಟ್ಟರು, ಮಾಡಿ ಬಂದೆ ನೋಡಪ್ಪ ಯಪ್ಪ. ಹ್ಞೂ, ನೀ ಉಂಡಿಲ್ಲ ಮಗ? ಚಂದ ಉಂಡಿಲ್ಲ? ಹ್ಞೂ ಆಯಿ, ಚಂದ ಉಂಡಿನಿ, ಹೊಟ್ಟೆ ತುಂಬ ಉಂಡಿನಿ. ಆಯ್ತು, ಮತ್ತೆ ನಿಮ್ಮ ಅಪ್ಪ ನೋಡ್ದೇನಪ್ಪ? ಒಂದಿಟ್ಟು ಫೋನರ್ ಹಚ್ಚತ್ ಹೇಳ್ತಿದ್ದೆ ನಿಮ್ಮ ಕಾಕಾಗ. ನಿಮ್ಮ ಕಾಕ ಬಾ ಅಂತ ಹೇಳ್ಬೇಕಾಗಿತ್ತು, ಫೋನ್ ಹಚ್ಚಂತ ಹೇಳ್ಬೇಕಂದಿದ್ದೆ, ನೋಡಿದೆ ನಿಮ್ಮ ಪಪ್ಪಗ? ಹ್ಞೂ ಆಯಿ, ಆಗಲೇ ಇಲ್ಲೇ ಇದ್ರು. ಇವಾಗ ಕೈ ಹಿಂದೆ ಹೋಗ್ಯಾರೇನು, ಮನೆ ಹಿಂದೆ ಹೋಗ್ಯಾರೇನು, ಬರ್ತಾರ ಕುಂದ್ರ ಇಲ್ಲೇ. ಹ್ಞೂ ಆಯ್ತು, ಬರ್ಲಿ ನಿಮ್ಮಪ್ಪ, ಬರೋಣ. ನಿಮ್ಮ ಕಾಕಾಗ ಒಂದಿಟ್ಟು ಫೋನ್ ಹಚ್ಕೆ ಮಾತಾಡ್ತೀನಪ್ಪ. ಹ್ಞೂ, ಮತ್ತೆ ಯಾಕ ಪ್ರವೀಣ ಬಂದಿಲ್ಲ ನೀವು ಆಟಾಡಕ? ಏನ ಇಲ್ಲ ಆಯಿ, ಬಂದಿಲ್ಲ. ಈಗ ಬರ್ತೀನಿ ಅನ್ನ ಅಣ್ಣ, ಬರೋಣ ಹೋಗ್ತೀನಂತ. ಈಗ ಅಪ್ಪ ಬಂದ ನೋಡು. ಏ ರಾಗ್ಯ, ಏ ರಾಗ್ಯ, ಒಂದಿಟ್ಟು ನಿಮ್ಮ ರಾ ತಮ್ಮಗ, ಸಣ್ಣ ತಮ್ಮಗ ಫೋನ್ ಹಚ್ಕೊಡ ಒಂದ್ ಜರ, ಮಾತಾಡೋದದ, ಬಾ ಅಂತ ಹೇಳ್ಬೇಕಾಗ್ಯದ ಅವನಿಗೆ ಊರಿಗೆ. ಜರ ಹಚ್ಕೊಡಲ್ಲ, ಫೋನ್ ಹಚ್ಕೊಡು ಜರ.
ಹೌದು ಯವ್ವ, ಹಚ್ಕೊಡ್ತೀನಿ ತಡಿ. ಯಾಕ ಈಗ ಹಚ್ಚಕತ್ತಿದೆಲ್ಲ ರಾಜುಗೆ ಫೋನ್? ಏನೈತಿ ಕೆಲಸ?
ಏನಿಲ್ಲಲ್ಲ, ಹೆಣ್ಣು ನೋಡಕ್ ಹೋಗ್ಬೇಕಾಗಿತ್ತಲ್ಲ, ಅದಕ್ಕೆ ಅವನಿಗೆ ಬಾ ಅಂತ ಹೇಳ್ಬೇಕಂದಿದ್ದೆ. ಪಾಪ ಅದಕ್ಕೂ ಸುಟ್ಟಿ ಗಿಟ್ಟಿ ಸಿಗಲ್ಲ, ಸುಟ್ಟಿ ಮಾಡ್ಕೊಂಡು ಬಾ ಅಂತ ಹೇಳ್ಬೇಕಲ್ಲ, ಅದಕ್ಕೆ ಮತ್ತ ಬಾ ಅಂತಂದ್ರ ಮೊದ್ಲೇ ಹೇಳಂತ ಹೇಳನವ, ಅದಕ್ಕೆ ಹೇಳ್ತೀನಿ.
ಆಯ್ತು ಯವ್ವ, ಹಚ್ಕೊಡ್ತೀನಿ ನೋಡು. ಮಾಡ್ತೀನಿ ತಡಿ, ಫೋನ್ ಮಾಡ್ತೀನಿ, ಮಾಡಿ ಹಚ್ಕೊಡ್ತೀನಿ ತಡಿ. ಹಲೋ ಹಲೋ ರಾಜು, ಹ್ಞೂ ಆರಾಮಿದ್ದೀಯೇನಪ್ಪ? ಹ್ಞೂ ನಾವು ಆರಾಮಿದ್ದೀವಿ ನೋಡಪ್ಪ ಅಪ್ಪ. ಹ್ಞೂ ಈಗ ತಡಿ, ಇಲ್ಲಿ ಅವು ಮಾತಾಡ್ತಾಳತ್ತ, ಅವು ಕೊಡ್ತೀನಿ, ಮಾತಾಡು.
ಹಲೋ, ಹ್ಞೂ ರಾಜು, ಆರಾಮಿದೇನಪ್ಪ? ಹ್ಞೂ, ಮತ್ತೆ ಊಟ ಮಾಡಿದಿ ಮಗ? ಹ್ಞೂ ಮಾಡಿದಿ. ಮತ್ತೆ ಯಾಕ ನೌಕರಿಗೆ ಹೋಗಿಲ್ಲ ನೀವತ್ತ? ಕೆಲ್ಸಕ್ಕೆ ಹೋಗಿಲ್ಲ ನೀವತ್ತ? ಹ್ಞೂ, ಮನ್ಯಾಗಿದ್ದೀದಿ. ಆಯ್ತು ಅಪ್ಪ. ಅದೇ ಅಪ್ಪ, ನಾಡದ್ ಬರ್ತೀಯ ನಂದಪ್ಪ ಊರಿಗೆ ಜರ. ಹ್ಞೂ ಇಲ್ಲ, ಅಲ್ಲಿ ಹೇಳ್ಯಾರೊಬ್ರು ಹೆಣ್ಣು ಅದ ಹೇಳಿ ನೋಡಕ್ ಹೋಗ್ಬೇಕಾಗಿತ್ತಾ. ಹ್ಞೂ, ಅದಕ್ಕೆ ಜರ ಬರ್ತೀಯನಂತ. ಹ್ಞೂ ಬರ್ತಿ? ಏ ಆಯಿ ಆಯಿ, ನನಗೆ ಏನಾರ ಆಟ ಸಾಮಾನು ತೊಗೊಂಬತ್ತ ಹೇಳಿ ಕಾಕಾಗ. ಆಯಿ ಆಯಿ, ಆಟ ಸಾಮಾನೇ ಆಯಿ ಆಯಿ, ಹೇಳ ಹೇಳ ಹೇಳ್ತೀನಿ ತಡಿ, ಎಲ್ಲ ಕೊಡ್ಸಲ್ಲ. ಹಾಂ, ಏನಿಲ್ಲಪ್ಪ ರಾಜು ಮಗ, ಚಿಂತೆ ಏನೋ ಆಟ ಸಾಮಾನು ತೊಗೊಂಬತ್ತ ಹೇಳ್ತದ ನೋಡ ಗುಂಡು. ಹ್ಞೂ, ಆಟ ಸಾಮಾನು ತೊಗೊಂಬಪ್ಪ ಅವನಿಗೆ. ಅವನಿಗಾರ ಎಷ್ಟು ಆಟ ಸಾಮಾನು ಇದ್ರೆ ಸಾಕಾಗಲ್ಲಪ್ಪ, ಮನೆ ತುಂಬ ಆಟ ಸಾಮಾನವ, ಮತ್ತೆ ಆಟ ಸಾಮಾನು ಬೇಕಂತಾನ. ಒಂದು ಏನಾರು ತೊಂಬಪ್ಪ, ಸುಮ್ಮಿಲ್ಲ ಅಂದ್ರೆ ತಲೆ ತಿಂತಾನವ. ಹ್ಞೂ, ನೀ ಬರತಾನ ಅದಕ್ಕೆ. ಹಾಂ, ಒಂದು ತೊಂಬಪ್ಪ ಸುಮ್ಮ ಅತ್ತೆ, ಒಂದು ನೂರು ದೋಸೆ ಕೊಟ್ಟು ತೊಂಬ. ಹಾಂ, ಹ್ಞೂ ಬಾ ಮಗ. ಹ್ಞೂ, ಬರೋವಾಗ ಚಂದನ್ ಬಟ್ಟೆ ತೊಂಬಪ್ಪ. ಹೆಂಗೆ ನೋಡಕ್ ಹೋಗೋದಿರ್ತದ, ಚಂದನ್ ಬಟ್ಟೆ ಇಟ್ಕೋಬೇಕು, ಚಂದನ್ ಬಟ್ಟೆ ತೊಂಬಪ್ಪ. ಇಡ್ಲಿ ಅಂದ್ರ.
ಏನನ್ನ ಯವ್ವ, ಬರ್ತಾನಂತ ಏನು ರಾಜು?
ಹ್ಞೂನಪ್ಪ, ಬರ್ತಾನಂತ. ನಾಡದ ಮತ್ತೆ ಹೋಗೋದಿರ್ತದ. ಒಂದು ಗಾಡಿ ಗಿಡಿ ಹೇಳ್ತಾನೆ ನೋಡಪ್ಪ. ಹ್ಞೂ, ಸುಮ್ಮನೆ ಯಾಕಂದ್ರ ಅದು ನಮ್ಮ ಕಾರ್ನಾಗ ಸಾಕಾಗಲ್ಲ, ಒಂದ್ ಎಂಟು ಮಂದಿ ಹೋಗೋದಾಗ್ತದ. ಹ್ಞೂ, ಆ ಕಾರ್ನಾಗ ಒತ್ತಿ ಬತ್ತಿ ಕುಂತು ಎಲ್ಲಿ ಹೋತೆ ಅಪ್ಪ? ಸುಮ್ಮನೆ ದೂರ ಹೋಗೋದಿರ್ತದ, ದೂರ ಬರ ದಾರಿ ಇರ್ತದ. ಹ್ಞೂ, ಕಾರ್ನಾಗ ಹೋಗೋದಾಗಲ್ಲ ನಮಗ. ಸುಮ್ಮನೆ ಒಂದು ಚಲೋ ದೊಡ್ಡ ಗಾಡಿ ಹೇಳಪ್ಪ ಯಾವ್ದಾರ. ಹ್ಞೂ, ಒಂದು ಎಂಟು ಹತ್ತು ಮಂದಿ ಕುಂತು ಹೋಗತ್ತದ ನೋಡ್ಕೆ ಹೇಳು. ಹ್ಞೂ, ಹೋಗಂಬ್ರತ್ತ. ಹಾಂ, ಮತ್ತೆ ನೀನು ತಯಾರಾಗು. ಹ್ಞೂ, ಮತ್ತೆ ಅವತ್ತು ಎಲ್ಲಿ ಹೋಗಬೇಡ, ಅದು ಇದು ಕೆಲಸ ಅಂತ ಹೇಳ್ಬೇಸಿಂದ ಏನಪ್ಪ?
ಆಯ್ತು ಯವ್ವ, ನಾ ಏನು ಎಲ್ಲಿ ಹೋಗಲ್ಲ ಅವತ್ತ, ಮನೆಗೆ ಇರ್ತೀನಂತ. ಹ್ಞೂ ಮತ್ತು ರಮೇಶಗೂ ಹೇಳ ಒಂದು ಮಾತು.
ಅಯ್ಯ, ನಾ ಎಲ್ಲ ಹೇಳ್ತೀನಿ ತಗೋ. ಹ್ಞೂ, ನಿಂದೇನು ಕೆಲಸ ಅದನ್ ಹೋಗು ನೀನು. ಹಾಂ, ಏಯ್ ಸುಮ್ಮಿ, ಲೇ ಸುಮ್ಮಿ, ಬಾ ಇಲ್ಲಿ ಜರ.
ಅತ್ತಿ, ಎದಕ್ಕೆ ಒದರ್ಲಕತ್ತೀರಿ ಇಲ್ಲಿ ಕೂತ್ ಕಸಿನ್ ಸುಮ್ಮಿ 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 ಅಂತ ಹೇಳಿ? ಜರ ಚಂದಾಗಿ ಹೆಸರು ಕರೀರಿ. ಎದಕ್ಕೆ ಸುಮ್ಮಿ ಸುಮ್ಮಿ ಅಂತೀರಿ ಯಾವಾಗ ನೋಡಿದ್ರು? ಹ್ಮ್, ಏನ್ ಬೇಕಾಯ್ತು ಹೇಳ್ರಿ. ಅಲ್ಲ, ನಿನ್ನ ಹರ್ಸು ಸುಮ್ಮಿ ಅಂದ್ರೆ ಏನಾಯ್ತಾ? ನಿನ್ನ ಬುಪ್ಪಣಿ ವೈದ್ಯ ನಿನಗ ಮತ್ತೇನಂತ ಕರಿಬೇಕು? ಸುಮ್ಮಕ್ಕೋರೆ ಅಂತ ಕರಿಬೇಕು ನೀನ್ ನಾನು? ಹಾ, ಸುಮ್ಮಿ ಅನ್ಬಾರ್ದು, ಸುಮ್ಮಿ. ಆ ಸುಮ್ಮಿನ ಏನಾಕಿ ನೋಡು, ಏನ್ ಮಾಡ್ತೀರಿ? ಹೋಗು, ಜರ ಚಾ ತೊಂಬ ಒಂದ್ ಜರ. ಚಾ ಕುಡಿಯಂಗಾಗ್ಯದ, ಚಾ ತೊಂಬ ಒಂದ್ ಜರ. ಏ ವಾ ಅತ್ತಿ, ಈಗಾರ ಊಟ ಮಾಡಿ ಬಂದಿರಿ, ಈಗ ಚಾ ಕುಡಿತೀರಿ? ಜರ ತಡೀರಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತು ನಿಂತಿಗೆ ಕುಡಿಯಕತ್ತಿರತ್ತ. ಈಗ ನಾ ಇನ್ನ ಆರಾಮಾಗಿ ಎಲ್ಲ ಅಡಿಗೆ ಮನೆ ಕೆಲಸ ಮುಗಿಸಿ ಜರ ಕುಂತೀನಿ. ಈಗ ಅವಾಗೆ ಚಾ ಬೇಕೈತೆ ನಿಮಗ? ಏ ಹುಚ್ಚ ಬೋಸಡಿ, ಜಾಸ್ತಿ ಮಾತಾಡಬೇಡ ನೀ. ನೀ ಹತ್ತಿದಿ, ನಾ ಹತ್ತಿದೀನಿ. ಹಾ, ನೀ ನೀ ಹೇಳ್ದ ಕುಡಿಬೇಕೇನ ಚಾ? ನನಗೆ ಯಾವಾಗ ಕುಡಿಬೇಕು ಅನ್ಸುತ್ತೆ ಅವಾಗ ಕುಡಿತೀನಿ. ನಾ ಈಗಾರ ಊಟ ಮಾಡ್ಲಿ, ಯಾವಾಗಾರ ಊಟ ಮಾಡ್ಲಿ, ನನಗೆ ಇವಾಗ ಚಾ ಬೇಕು, ಹೋಗಿ ಮಾಡ್ಕೊಂಡ್ ಬಾ. ಏ, ನಿಮ್ಮ ಅಪ್ಪ ಮನೇಲಿ ತರ್ತಿದ್ದೆ ನಮ್ಮ? ಹಾ, ಹಾಲ ಸಕ್ಕರೆ ಚಾಪುಡಿ ಏನು? ಹೋಗು, ಹೋಗಿ ಮಾಡ್ಕೊಂಡ್ ಬಾ. ಹ್ಮ್, ಹಂಗೆ ಗುಂಡು ಒಂಜರ ತೊಂಬ, ಪಾರ್ ಕೂತದ ಅದನ್ನು ಅದನ್ನು ಕುಡಿತಿದ್ ಒಂಜರ ತೊಂಬ, ಹಂಗೆ ಹೋಗು. ಆಯ್ತು ತೋರಿ, ತರ್ತೀನಂತ, ಕುಡೀರಿ. ಎಷ್ಟು ಸಲ ಬೇಕಾದ್ರೂ ಕುಡೀರಿ, ನನಗೇನು ಮಾಡ್ಬೇಕಾಗ್ಯದ. ಹ್ಞೂ, ಈ ಮುದುಕಿ ಕಾಲಾಗ ಸಾಕು ಸಾಕಾಗ್ಯದ ನನಗತ್ತು. ಚಂತನಾಗಿ ಚಾ ಮಾಡಿಕೊಟ್ಟೆ ಅರ್ಧ ಕೈ ನೋಯ್ತಾವ ನನಗೆ. ಎಟ್ಟರ ಚಾ ಕುಡಿತಿರ್ಬೇಕು. ಇದ್ರ ಮಣ್ಣಾಗಿಡ್ಲಿ, ಇದ್ರ ಬರಬಾರ್ದು ಬರ, ಇದ್ರ ಮಾರ್ಯಾಗ ನಮ್ಮ ಮೆಟ್ ಸಿಗಿಸ್ಲಿ. ಸಾಕು ಸಾಕಾಗ್ಯದ. ಇಂಥ ಅತ್ತಿ ಯಾವಾಗಿಗೂ ಸಿಗ್ಬಾರ್ದು ನೋಡುವ. ಯವ್ವ ತಾಯಿ, ಸಾಕಾಗ್ಯದ. ಏನ ಏನ ಗೊಣಗ್ಲಕತ್ತಿದಲ್ಲ ಕಡೆ ತಿರುಗಿ? ಏನ ಅನ್ನಕತ್ತಿದಿ? ಕಡೆ ತಿರುಗನು ನೋಡಮು, ಏನ ಅನ್ನಕತ್ತಿದಿ? ಅತ್ತಿ, ಏನಿಲ್ಲ ತಗೋರಿ, ನಾ ಈ ಕಡೆ ಏನೋ ಸುಮ್ಮ ಮಾತಾಡತ್ತಿದ್ದೆ. ಹ್ಞೂ, ತರ್ತೀನಿ, ಚಾ ತರ್ತೀನಿ ಅಂತ ಕುಂದ್ರಿ. ಹ್ಞೂ, ಗುಂಡು, ನಿಂಗೆ ಚಾ ತರ್ಲಿ, ಹಾಲು ತರ್ಲಿಪ್ಪ? ಕಾಕಿ, ನನಗೆ ಬೋರ್ಮಿಟ ಬೇಕ್ರಿ, ಚಾ ಬ್ಯಾಡ್ರಿ. ಆಯ್ತು ಕುಸ, ನಿಂಗೆ ಬೋರ್ಮಿಟ ತರ್ತೀನಿ ಅಂತ ಕುಂದ್ರಿಲ್ಲೇ. ಹ್ಞೂ ಹಾಂ, ತೊಂಬ ಹೋಗು. ಅವನಿಗೆ ಬೋರ್ಮೆಂಟ್ ಅಂತ ತೊಂಬ, ನನಗೆ ಚಾ ತೊಂಬ. ಕರ್ರಗ ಮಾಡಬೇಡ ಚಾ, ಚಾ ಜರ ಹಾಲು ಹಾಕಿ ಚೆನ್ನಾಗಿ ಮಾಡ್ಕೊಂಡು ಬಾ. ಆಯ್ತು ತೋರಿ, ಮಾಡ್ಕೊಂಡು ಬರ್ತೀನಿ, ಕುಡೀರಿ ಕೂತು. ಇದೇ ರೀತಿ ನಮ್ಮ ಇನ್ನೂ ಹೆಚ್ಚಿನ ವಿಡಿಯೋ ನೋಡೋಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ.